ಮರಕ್ಕೆ KSRTC ಬಸ್ ಡಿಕ್ಕಿ, 20ಕ್ಕೂ ಹೆಚ್ಚು ಜನರಿಗೆ ಗಾಯ, 5 ಜನರ ಸ್ಥಿತಿ ಚಿಂತಾಜನಕ. ಮಂಡ್ಯದ KR Pete ತಾಲೂಕು ಕುಂದರಹಳ್ಳಿ ಗೇಟ್ ಬಳಿ KSRTC ಬಸ್ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ 20ಕ್ಕೂ ಹೆಚ್ಚು ಜನರಿಗೆ ಗಾಯವಾಗಿದ್ದು, ಹಲವಾರು ಮಕ್ಕಳ ಕೈಕಾಲು ಮುರಿದು ಹೋಗಿದೆ. 5 ಜನರ ಸ್ಥಿತಿ ಚಿಂತಾಜನಕವಾಗಿದೆ. ಮಂಡ್ಯದ KR Pete ತಾಲೂಕು ಕುಂದನಹಳ್ಳಿ ಗೇಟ್ ಬಳಿ ಈ ಘಟನೆ ಸಂಭವಿಸಿದೆ. ಆಲೇನಹಳ್ಳಿ ಗ್ರಾಮದಿಂದ ಕೆಆರ್ಪೇಟೆಗೆ ತೆರಳ್ತಾ ಇದ್ದಂತಹ ಬಸ್ ಇದಾಗಿದ್ದು, ಚಾಲಕನ ನಿಯಂತ್ರಣ ತಪ್ಪಿ ಬಸ್ ಮರಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಬಸ್ ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇದ್ದ 25ಕ್ಕೂ ಹೆಚ್ಚು ಜನರು ಜೊತೆಗೆ ಶಾಲಾ ಮಕ್ಕಳು ತೀವ್ರ ಸ್ವರೂಪದ ಗಾಯಗಳಾಗಿದೆ. ಇನ್ನು ಬಸ್ನಲ್ಲಿ ಪ್ರಯಾಣ ಮಾಡ್ತಾ ಇದ್ದ 25ಕ್ಕೂ ಹೆಚ್ಚು ಜನರು, ಶಾಲಾ ಮಕ್ಕಳು ಸೇರಿದಂತೆ ಸಾಕಷ್ಟು ಜನರಿಗೆ ತೀವ್ರ ಸ್ವರೂಪದ ಗಾಯಗಳಾಗಿದೆ. ಇನ್ನು ಗಾಯಾಳುಗಳನ್ನ ತಾಲೂಕು ಆಸ್ಪತ್ರೆಗೆ ರವಾನೆ ಮಾಡಲಾಗಿದೆ. KR Pete ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಸಂಭವಿಸಿದೆ.
ನನ್ನ ಎಜುಕೇಷನ್ MSc mathematics continuous ಪ್ರೋಸೆಸ್ಸಲ್ಲಿದೆ. ನಮಗೆ ಇಲ್ಲಿ ಬಸ್ ಪ್ರಾಬ್ಲಮ್ ಇರೋದ್ರಿಂದ, ಆಲ್ಮೋಸ್ಟ್ ನಾವು ಡೈಲಿ ಪ್ಯಾಸೆಂಜರ್ ಆಗಿರೋದ್ರಿಂದ ನಮಗೆ ಬಸ್ ಪ್ರಾಬ್ಲಮ್ ತುಂಬಾ ಇದೆ. ಬಸ್ಸಲ್ಲಿ ಎಷ್ಟು ಕ್ವಾಂಟಿಟಿ ಇದೆಯೋ ಅದಕ್ಕಿಂತ ಎಕ್ಸ್ಟ್ರಾ ಜನಗಳನ್ನ ತುಂಬುವಂಥ ಪರಿಸ್ಥಿತಿ ಇದೆ ಇಲ್ಲಿ. ಅದರಿಂದ ಗೌರ್ನಮೆಂಟ್ ಅವರು ಬಸ್ಸಿಗೆ ಎಷ್ಟೆಷ್ಟು ಕೆಪಾಸಿಟಿ ಇದೆ ಅದಕ್ಕಿಂತ ಬಸ್ ಜಾಸ್ತಿ ಬಿಡಬೇಕು ಅಂತ ನಮ್ಮ ರಿಕ್ವೆಸ್ಟ್ ಮಾಡ್ತೀವಿ. ಹಾಗೆ
ನೀಟಾಗಿ.
ಆಕ್ಸಿಡೆಂಟ್ ಆಗಿರೋ ಬಸ್ಸಲ್ಲಿ ನಾವು ಇದ್ವಿ. ಆಲ್ಮೋಸ್ಟ್ ಒಂದು 60 ಮೆಂಬರ್ಸ್ ಇದ್ದರು. ಅದರಲ್ಲಿ 30 ಮೆಂಬರ್ಸ್ಗೆ ಫುಲ್ ಸೀರಿಯಸ್ ಆಗಿರುವಂಥ ಸಂಗತಿನೂ ಇದೆ. ಬಟ್ ತುಂಬ ಜನ ಸ್ಟೂಡೆಂಟ್ಸ್ಗಳು ಇದ್ದರು. ಸ್ಟೂಡೆಂಟ್ಸ್ಗಳಿಗೇನೆ ತುಂಬ ಪ್ರಾಬ್ಲಮ್ ಆಗಿರೋದು. ಫ್ರೀ ಬಸ್ಸಿಂದನೂ ಆಲ್ಮೋಸ್ಟ್ ಪ್ರಾಬ್ಲಮ್ ಆಗ್ತಾನೆ ಇದೆ. ಅದನ್ನು ಮಿಸ್ಯೂಸು ಆಗ್ತಾ ಇದೆ ಅಥವಾ ಯೂಸ್ಫುಲ್ಲು ಆಗ್ತಾ ಇದೆ. ಅದು ಪ್ಯಾಸೆಂಜರ್ ಮೇಲೆ ಡಿಪೆಂಡು, ಯೂಸ್ ಮಾಡ್ಕೊಳ್ಳೋದು ಬಿಡೋದು. ಆದ್ದರಿಂದ ದಯವಿಟ್ಟು ಇನ್ನೊಂದು ಬಸ್ ಅವಶ್ಯಕತೆ ಇದೆ. ಆಮೇಲೆ ಏನಂದರೆ, ಒಂದರಿಂದನೇ ಒಂದು ಬಸ್ ಬರುತ್ತೆ, ಬಟ್ ಅದನ್ನು ಒಂದು ಹಾಫ್ ಆನ್ ಅವರು ಅಥವಾ 1 ಅವರ್ ಬಿಟ್ಟು ಬಸ್ ಟೈಮಿಂಗ್ಸ್ನ ಅವ್ರು ಚೇಂಜ್ ಮಾಡಬೇಕು ಅಂತ ಅನಿಸುತ್ತೆ.